Hi guys, good morning. So ಇವತ್ತು ಗುರುವಾರ, ನನ್ನ ಫೇವ್ರೆಟ್ ವಾರ. ಮನೆಯಲ್ಲಿ ಬಾಬಾರವರ ಪೂಜೆ ಆಯಿತು, ದೇವಸ್ಥಾನದಲ್ಲಿ ತಾಯಿ ದರ್ಶನವೂ ಆಯಿತು. ಸೊ ನಾನಿವತ್ತು ಮೊಸರನ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಫಸ್ಟು ಒಗ್ಗರಣೆಗೆ ಆಯಿಲ್ ಹಾಕಿ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಗೋಲ್ಡನ್ ಬ್ರೌನ್ ಬರೋ ತನಕನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಅದಾದಮೇಲೆ ಈರುಳ್ಳಿ, ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ ಹಾಕಿದ್ದೀನಿ. ಅದಾದಮೇಲೆ ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಗೋಲ್ಡನ್ ಬ್ರೌನು ಆಗಬೇಕು ಯಾವುದು ಆನಿಯನ್ಸ್ ಆಲ್ಸೋ. ಸೊ ಅದಕ್ಕೆ ಒಂಚೂರು ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ತಾ ಇರ್ತೀನಿ. ಅದಾದಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಸ್ಟವ್ನ ಆಫ್ ಮಾಡ್ತೀನಿ. ಆಫ್ ಮಾಡಿದ್ಮೇಲೆ ಸ್ವಲ್ಪ ಕೊತ್ತಂಬರಿ ಮತ್ತು ಗೋಡಂಬಿನ ಮಿಕ್ಸ್ ಮಾಡ್ತೀನಿ. ಸೊ ಮೊಸರನ್ನಗೆ ಒಂಚೂರು ಫ್ಲೇವರು ಜಾಸ್ತಿ ಆಗಲಿಕ್ಕೆ ನಾವೇನು ಮಾಡೋದು, ಅದೇ ಬಿಸಿಯಲ್ಲಿ ಸ್ವಲ್ಪ ಬಿಸಿ ಆಗುತ್ತೆ. ಸೊ ನಾವು ಗೋಡಂಬಿನ ಮಿಕ್ಸ್ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಕರ್ಡ್ ರೈಸ್ಗೆ ಗೋಡಂಬಿ ಮತ್ತು ದಾಳಿಂಬೆ ಹಣ್ಣು ಮಿಕ್ಸ್ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ನಾನು ಮುಂಚೆನೇ ಪ್ರಿಪೇರ್ ಮಾಡ್ಕೊಂಡಿರೋ ಅನ್ನಗೆ ಮೊಸರು ಮೊಸರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಫ್ಟರ್ that ನಾನು ಪ್ರಿಪೇರ್ ಮಾಡ್ಕೊಂಡಿರುವಂಥ ಒಗ್ಗರಣೆನ ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ದಾಳಿಂಬೆ ಹಣ್ಣನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಸೊ ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಮೊಸರನ್ನದ ಫ್ಲೇವರು ಇನ್ನೂ ಡಬಲ್ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನಾನು ಈಗ ಪ್ರಿಪೇರ್ ಮಾಡಿರುವಂಥ ಮೊಸರನ್ನನ ಒಂದು ಐದು ಜನಕ್ಕೆ ಇವತ್ತು ಕೊಟ್ಟು ಬರಬೇಕು ಅಂತ ಅಂದ್ಬಿಟ್ಟು ಬಾಬಾರವರ ಹೆಸರಲ್ಲಿ ನಾನು ಎಲ್ರಿಗೂ ದಾನ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ಇದು ಪ್ರಿಪೇರ್ ಮಾಡ್ತಾ ಮಾಡ್ತಾ ಏನಾಯಿತು, ಐದು ಬಾಕ್ಸ್ ಬದಲು ಆರು ಬಾಕ್ಸಿಗೆ ಆಯಿತು. ಯಾಕಂದರೆ ಅನ್ನ ಉಳಿದೋಯ್ತು. ಸೊ ಆರು ಬಾಕ್ಸಿಗೆ ನಾನು ಹಾಕಿದ್ದೀನಿ. ಅದ್ರ ಜೊತೆ ಫ್ರೂಟ್ಸು, ಫ್ರೂಟ್ಸ್ ಆದಮೇಲೆ ಸ್ವಲ್ಪ ವೆಜಿಟೇಬಲ್ ಸಾಲಡ್ನು ಆ್ಯಡ್ ಮಾಡಿದೆ. ಎಲ್ಲ mixed fruits, vegetable salad plus ನಾನು ಸ್ವಲ್ಪ ಸ್ವೀಟ್ಸ್ ಇಲ್ಲದೆ ಏನೂ ಕೊಡಲಿಕ್ಕೆ ಹೋಗಲ್ಲ, ಅಂದರೆ ದಾನ ಮಾಡಲಿಕ್ಕೆ ಹೋಗಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ವೀಟ್ಸ್ ಇದ್ದರೆ ಇನ್ನೂ ಟೇಸ್ಟಿಯಾಗಿರುತ್ತೆ, ಅವ್ರಿಗೂ ಇಷ್ಟ ಆಗುತ್ತೆ ತಿನ್ನಲಿಕ್ಕೆ ಅಂತಂದ್ಬಿಟ್ಟು ಬರ್ಫಿ ಮತ್ತು ಪೇಡಾನ ತರಿಸಿದ್ದೆ. ಸೊ ಎರಡು, ಒಂದು ಬರ್ಫಿ ಒಂದು ಪೇಡಾನ ಮಿಕ್ಸ್ ಮಾಡಿ ಹಾಕಿದ್ದೀನಿ ಬಾಕ್ಸಲ್ಲಿ. ಅದಾದಮೇಲೆ ಕೊನೆಗೆ ಸ್ವಲ್ಪ ಉಪ್ಪಿನಕಾಯಿನೂ ಆ್ಯಡ್ ಮಾಡಿದೆ, ಮೊಸರನ್ನಗೆ ಸ್ವಲ್ಪ ನೆಂಚ್ಕೊಳ್ಳೋ ಹಾಗೆ ಇರಲಿ ಅಂತ ಅಂದ್ಬಿಟ್ಟು. ಸೊ ಫೈನಲಿ ನನ್ನ ಒಂದು ಫೈವ್ ಕಂಪಾರ್ಟ್ಮೆಂಟ್ ಬಾಕ್ಸು ಈ ಥರ ಆಯಿತು. ಸೊ ಈಗೆಲ್ಲ ನೀಟಾಗಿ ಎಲ್ಲ ಹಾಕಿ ಆದಮೇಲೆ ಸೊ ಅದನ್ನು ಪ್ರಾಪರಾಗಿ ಲಿಡ್ಡಿಂದ ಕ್ಲೋಸ್ ಮಾಡಿದೆ. ಲಿಡ್ಡಲ್ಲಿ ಕ್ಲೋಸ್ ಮಾಡಿ ಆದಮೇಲೆ ಹೊರಗಡೆ ಹೋಗಿ ಯಾರು ಅಂದರೆ ಊಟ ಇರೋಲ್ಲ, ಸ್ವಲ್ಪ ಊಟಕ್ಕಾಗಿ ಕಾಯ್ತಿರ್ತಾರೋ ಅಂಥವ್ರಿಗೆ ನಾನು ಊಟನ ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಫಸ್ಟು ನನಗೆ ಇಲ್ಲಿ ಸಿಕ್ಕಿದ್ದು ತುಂಬ ದಣದಿರುವಂಥ ಒಬ್ಬರು ಅಮ್ಮ. ಅವರು ಏನು ಕಸ ಎಲ್ಲ ಗುಡಿಸಿ ಸ್ವಲ್ಪ ತುಂಬ ಬಿಸಿಲಿದ್ರ ಕಾರಣದಿಂದ ಸುಸ್ತಾಗಿ ಕೂತಿದ್ರು. ಸೊ ಅವರಿಗೆ ಊಟ ಮತ್ತು ನೀರನ್ನು ಕೊಟ್ಟೆ. ಅದಾದಮೇಲೆ ಒಬ್ಬರು ಕೂಲಿ ಕೆಲಸ ಮಾಡ್ತಿದ್ರು, ಬಿಲ್ಡಿಂಗಲ್ಲಿ ವರ್ಕ್ ಮಾಡೋರಂತೆ. ಅವ್ರು ನೀರಿಗಾಗಿ ಹೊರಗೆ ಬಂದಿದ್ರು ಅಂತ ಹೇಳಿದ್ರು. ಸೊ ಅವರಿಗೂ ನಾನು ಊಟ ಮತ್ತು ಸ್ವಲ್ಪ ನೀರನ್ನು ಕೊಟ್ಟೆ. ಅದು ಅವರೇ ಇಲ್ಲಿದ್ದಾರಲ್ಲ ಅವರು ಅವರು ಮಧ್ಯಾಹ್ನ ಊಟಕ್ಕೋಸ್ಕರ ಹೊರ ಬಂದಿದ್ದಾರೆ. ನೀರು ನೀರು ಹುಡುಕ್ತಾಯಿದ್ರು, ಅವ್ರು ನನಗೆ ಸಿಕ್ಕಿದ್ರು. ಸೊ ಅವರಿಗೆ ನಾನು ಊಟ, ನೀರು ಮತ್ತು ಒಂದು ಸ್ವಲ್ಪ ಅಮೌಂಟನ್ನು ಕೊಟ್ಟೆ. ಅದಾದಮೇಲೆ ನೆಕ್ಸ್ಟು ನನಗೆ ಸಿಕ್ಕಿದ್ದು ಇವರು ಕಸ ತೆಗೆದಾಕುವಂಥವ್ರು. ಅವರು ಪಾಪ ಟಯರ್ಡ್ ಆಗಿದ್ದರು, ತುಂಬ ಸುಸ್ತಾಗಿದ್ದರು ಬಿಸಿಲಲ್ಲಿ. ಸೊ ಅವರು ಊಟ ಮತ್ತು ನೀರನ್ನು ಇಸ್ಕೊಂಡ್ರು. ಅದಾದಮೇಲೆ ಇವರು ಅಜ್ಜ, ಅಜ್ಜನಿಗೆ ಇವರು ಬಾಳೆಹಣ್ಣಿನ ವ್ಯಾಪಾರಿ ಅಂತೆ. ಸೊ ಇಲ್ಲಿ ಟಯರ್ಡ್ ಆಗಿರೋದಕ್ಕೆ ಮಲಗಿದ್ರು, ಬಿಸಿಲು ಭಾರಿ ಇರೋದ್ರಿಂದ ಟಯರ್ಡಾಗಿ ಸುಸ್ತಾಗಿದ್ದರು. ಸೊ ಅವರಿಗೆ ನಾನು ಹೇಳಿದೆ, ಊಟ ಮಾಡಿ ಆದಮೇಲೆ ನೀವು ಬಾಳೆಹಣ್ಣು ವ್ಯಾಪಾರ ಮಾಡಿಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಕೊಟ್ಟೆ. ತುಂಬ ಖುಷಿಯಾದರು, ಸಮಾಧಾನವೂ ಆಯಿತು ಅವರಿಗೆ. ಸೊ ನನಗೂ ಅಂಥ ಉರಿ ಬಿಸಿಲಲ್ಲಿ ನೀರು ಮತ್ತು ಮೊಸರನ್ನ ಕೊಡೋದು ಎಷ್ಟು ಅವರಿಗೆ ಖುಷಿಯನ್ನು ಕೊಡುತ್ತೆ ಅಂತ ನೋಡಿ ಸಮಾಧಾನ ಆಯಿತು. ಅದಾದಮೇಲೆ ಇಲ್ಲಿ ಅಜ್ಜಿ ಅಜ್ಜಿ ಬರ್ತಾ ಇದ್ದಾರೆ. ಅವರು ಇದಕ್ಕೆ ಹಾಸ್ಪಿಟ್ಲಿಂದ ಬರ್ತಾಯಿದ್ರು. ಸೊ ಅವ್ರಿಗೇನೋ ಹೆಲ್ತ್ ಇಶ್ಯೂಸ್ ಆಗಿರೋದ್ರಿಂದ ಹಾಸ್ಪಿಟ್ಲಿಗೆ ಹೋಗಿ ಬರ್ತಾಯಿದ್ರಂತೆ. ಸೊ ಮತ್ತೆ ಅವರು ಊರಿಗೆ ಹೊರಟಿದ್ರು. ಸೊ ಇದು ಊಟ ಮಾಡಿ ಹೋಗಿ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಊಟ ಕೊಟ್ಟೆ. ಅದಾದಮೇಲೆ ಮನೆಗೆ ಬಂದೆ. ಸೊ ಸಾಯಿರಾಮ್ ಇಟ್ಟಿರುವಂಥ ಪ್ರಸಾದ, ಬಾಬಾರವ್ರಿಗೆ ಇಟ್ಟಿದ್ದ ಪ್ರಸಾದ ತಿಂದು ದಿನ ಎಂಡ್ ಮಾಡಿದ್ವಿ. Thank you.